ಗಂಡು ಹುಡುಕೋ ನನ್ನಮ್ಮ, ನನ್ನ ಬೇಡಿಕೆಯೊಂದ ಕೇಳಮ್ಮ. ಗಂಡು ಹುಡುಕೋ ನನ್ನಮ್ಮ, ನನ್ನ ಬೇಡಿಕೆಯೊಂದ ಕೇಳಮ್ಮ. ನಂಗೆ ಡಾಕ್ಟ್ರ್ ಗಂಡ ಬೇಡಮ್ಮ, ನಂಗೆ ಡಾಕ್ಟ್ರ್ ಗಂಡ ಬೇಡಮ್ಮ. ಹಗಲು ರಾತ್ರಿ ಪೇಷಂಟ ಮನೆಗೆ ಹೋಗೋ ಗಂಡ ಬೇಡಮ್ಮ, ನಂಗೆ ಡಾಕ್ಟ್ರ್ ಗಂಡ ಬೇಡಮ್ಮ ಅಂತ ನನ್ನ ಮಗಳು ಯಾವಾಗಲೂ ಹೇಳೋದು. ಅಮ್ಮ, ನನಗೆ ಡಾಕ್ಟ್ರ್ ಮಾತ್ರ ಗಂಡನಾಗಿ ಬೇಡ ಅಂತ. ನನಗೆ ಅವಳಿಗೆ ಯಾಕೆ ಹೀಗೆ ಹೇಳ್ತಾಳೆ ಇವಳು, ಡಾಕ್ಟ್ರ್ ಆದರೆ ಎಂಥದ್ದು ಸಂಪಾದನೆ ಉಂಟು, ಡಾಕ್ಟ್ರ್ ಗಂಡ ಎಷ್ಟು ಒಂದು ಇದು ಅಂತ. ಆದರೆ ಅವಳಿಗೆ ಬೇಡ. ಎಷ್ಟೇ ಹೇಳಿದರು ನಂಗೆ ಒಟ್ಟಿನಲ್ಲಿ ನಂಗೆ ಡಾಕ್ಟ್ರ್ ಗಂಡ ಬೇಡ, ಸಾಫ್ಟ್ವೇರ್ ಇಂಜಿನಿಯರ್ ಬೇಡ. ಅವಳದ್ದು ಎರಡೂ ಒಂದು ಬೇಡಿಕೆಗಳು, ಮತ್ತಿನ್ನೇನೂ ಇಲ್ಲ. ನೀನು ಯಾರಿಗಾದರೂ ಮದುವೆ ಮಾಡಿಕೊಡು, ಆದರೆ ಸಾಫ್ಟ್ವೇರ್ ಇಂಜಿನಿಯರು ಹಗಲು ರಾತ್ರಿ ದುಡಿಯೋದ್ರಲ್ಲೇ ಅವನ ಕತೆ ಮುಗೀತದೆ. ಇನ್ನು ಡಾಕ್ಟ್ರು ರಾತ್ರಿ ಮಲಗಿದಾಗ ಫೋನ್ ಬಂತು ಅಂದರೆ ನನ್ನನ್ನು ಅಲ್ಲೇ ಬಿಟ್ಟು ಹೊರಟೋಗ್ತಿರ್ತಾರೆ. ಇಂತಹ ಒಂದು ಗಂಡ ಬೇಡ ಅಂತ ಹೇಳಿದ್ಲು. ನಂಗೆ ಆಶ್ಚರ್ಯ ಆಯಿತು, ಇಷ್ಟು ಇವಳಿಗೆ ಡಾಕ್ಟ್ರ್ ಬಗ್ಗೆ ಅವಳಿಗೆ ಯಾಕೆ ತಿರಸ್ಕಾರ ಅಂತ. ಏಕೆಂದರೆ ನನ್ನ ತಂಗಿ ಡಾಕ್ಟ್ರು, ನನ್ನ ಇಬ್ಬರು ಡಾಕ್ಟ್ರು, ನನ್ನ ತಂಗಿ ಗಂಡಂದಿರಿಬ್ಬರು ಡಾಕ್ಟ್ರು, ನನ್ನ ಅಕ್ಕನ ಮಕ್ಕಳೆಲ್ಲ ಡಾಕ್ಟ್ರು, ಇವಳಿಗೆ ಯಾಕೆ ಬೇಡಪ್ಪ ಅಂತ ನಂಗೆ ಆಶ್ಚರ್ಯ ಆಯಿತು. ಸರಿ, ಆಗ ನಾನೊಂದು ಕೇಳಿದೆ, ಯಾಕೆ ಮಾರಾಯ್ತಿ ನೀನು ಯಾವಾಗಲೂ ಈ ಹಾಡು ಹೇಳ್ತೀಯಲ್ಲ ನಂಗೆ ಡಾಕ್ಟ್ರ್ ಗಂಡ ಬೇಡ ಅಂತ, ಯಾಕೆ ಅಂತ ಕೇಳಿದೆ. ಆಗ ಅವಳು ಹೇಳಿದ್ಲು, ಅಮ್ಮ ನೋಡು, ಡಾಕ್ಟ್ರುಗಳು ಹೇಗೆ ಡಾಕ್ಟ್ರ್ ಆಗ್ತಾರೆ ಅಂತ ನಿಂಗೆ ಗೊತ್ತಿದೆ. ಸುಮ್ಮನೆ ಸ್ವಲ್ಪ ಸಾಧಾರಣದ ಇದಕ್ಕೆಲ್ಲ ಸಾಧ್ಯ ಆಗೋದಿಲ್ಲ. ಎಷ್ಟು ಲಕ್ಷ ಲಕ್ಷ ಸುರಿದು ಡಾಕ್ಟ್ರ್ ಆಗಬೇಕು. ಆಯಿತು, ಅಷ್ಟು ಮಾಡಿಕೊಂಡಾಗಿ ಮತ್ತೆ ಬಂದರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ಸರ್ಕಾರಿ ನೌಕರಿ ಸಿಕ್ಕುತ್ತಾ? ಇಲ್ಲ. ಆದ್ದರಿಂದ ಏನು ಮಾಡಬೇಕಾಗ್ತದೆ? ಕ್ಲಿನಿಕ್. ಆ ಕ್ಲಿನಿಕ್ಕಿಗೆ ಜಾಗ ಬೇಕು, ಆ ಪರಿಸರ ಎಲ್ಲಿ ಬೇಕು, ಅದು ಕೂಡ SC ST ಇದ್ದಲ್ಲೇ ಆಗಬೇಕು. ಯಾಕೆ ಗೊತ್ತುಂಟಾ? ಅವರು ಬಡವರು, ಅವರಿಗೆ ಕಾಯಿಲೆಗಳು ಜಾಸ್ತಿ, ಆದ್ದರಿಂದ ಅವರಿಗೆ ಇದ್ದರೆ ಒಳ್ಳೆಯ ಒಂದು ಕಮಾಯಿ ಇರ್ತದೆ. ಅಂಥದ್ದೆಲ್ಲ ನನಗೆ ಇಷ್ಟ ಇಲ್ಲಮ್ಮ, ಅದರಿಂದ ಡಾಕ್ಟ್ರ್ ಗಂಡ ಬೇಡ ಅಂತ ಹೇಳಿದ್ಲು. ಅಷ್ಟೊತ್ತಿಗೆ ಅದನ್ನು ಕೇಳ್ತಾ ಇದ್ದಾಗ ನನಗೆ ಅನುಮಾನ ಆಯಿತು. ನೋಡು, ನಿಂಗೆ ನಾನು ಚಿಕ್ಕಮ್ಮಂದಿರ ಹತ್ರ ಎಲ್ಲ ಕಳಿಸ್ತೇನೆ, ನೀನು ಅವರ ಸಜೆಷನ್ ತಗೋ ಅಂತ ಹೇಳಿದ್ಲು. ಆಗ ಅವಳು ಏನು ಹೇಳಿದ್ಲು, ಲಲಿತಾ, ನನ್ನ ತಂಗಿ ಡಾಕ್ಟರ್ ಲಲಿತಾ ಮೈಸೂರಲ್ಲಿದ್ದಾಳೆ, ಅವಳು ಅವಳ ಅನುಭವ ಹೇಳಿದ್ರಿಂದ ನನ್ನ ಮಗಳಿಗೆ ಬೇಡ ಅಂತ ಆಯ್ತಂತೆ. ಯಾಕೆ ಗೊತ್ತುಂಟಾ? ಅವಳು ಡಾಕ್ಟ್ರ್ ಕೆಲಸ ಮಾಡ್ತಾ ಇದ್ದಾಗ ಅವಳ ಜೊತೆಯಲ್ಲೊಬ್ಬಳು, ಅವಳಿಗೆ ಕೆಲಸಕ್ಕೊಬ್ಬಳು ಅಂತ ಬಸಮ್ಮ ಅಂತ. ಆ ಬಸಮ್ಮ ಅನ್ನುವಂಥ ಹೆಂಗಸು ಅವಳಿಗೆ ಕೆಲಸಕ್ಕೆ. ಸರಿ, ಏನು ನಾವೆಲ್ಲ ಒಟ್ಟಿಗೆ ಮೈಸೂರಿಗೆ ಹೋಗಿದ್ದೆವು SSLC paper ವ್ಯಾಲ್ಯೂಯೇಷನ್ಗೆ ಅಂತ. ಪೇಪರ್ ವ್ಯಾಲ್ಯೂಯೇಷನ್ಗೆ ಹೋದಾಗ ನಾನು ತಂಗಿಯ ಮನೆಯಲ್ಲೇ ಇರೋದು ಯಾವಾಗಲೂ. ಅಲ್ಲಿಗೆ ಹೋದಾಗ ಅವಳು ಏನು ಮಾಡ್ತಾಳೆ, ವ್ಯಾಲ್ಯೂಯೇಷನ್ಗೆ ನಾನು ಹೋದಾಗ ಬಿಡುವಾದಾಗ ನನ್ನ ಮಕ್ಕಳು ಡಾಕ್ಟ್ರ್ ಕ್ಲಿನಿಕ್ಕಿಗೆ ಹೋಗ್ತಿದ್ದರಂತೆ. ಅಲ್ಲಿ ಹೋದಾಗ ಏನಾಯಿತು, ಒಂದಿನ ಡಾಕ್ಟ್ರ್ ಕ್ಲಿನಿಕ್ಕಿಗೆ ಹೋಗುವಾಗ ಅಲ್ಲಿ ಡಾಕ್ಟ್ರು ಇರಲಿಲ್ಲ. ಎಲ್ಲಿ ಹೋದ್ರಪ್ಪ ಡಾಕ್ಟ್ರು ಅಂತ ಹೇಳಿ ನಾ ಏನು ಮಾಡಿದ್ದು, ನಾನು ನನ್ನ ಮಕ್ಕಳು ಬಸಮ್ಮನ ಹತ್ರ ಕೇಳಿದೆ, ಏನು ಬಸಮ್ಮ ಎಲ್ಲಿ ಹೋದ್ರು ನಿಮ್ಮ ಡಾಕ್ಟ್ರು ಅಂತ. ಅಯ್ಯೋ ನೀ ಏನು ಗೊತ್ತೀರಿ ಅಮ್ಮ, ಡಾಕ್ಟ್ರು ಕಕ್ಕಸ್ ತಗೊಂಡು ಹೋದ್ರವ್ವ ಅಂತ ಹೇಳಿದರು. ನನಗೆಂತ ತಲೆಗೆಟ್ಟಾಗಾಯಿತು, ಡಾಕ್ಟ್ರ್ ಎಂತ ಕಕ್ಕಸ್ ತೊಗೊಂಡು ಹೋಗಬೇಕು, ಎಂತ ಕಕ್ಕಸ್ ತೊಗೊಂಡು ಹೋದ್ರು? ಮಕ್ಕಳೇನಿಲ್ಲ, ಸಣ್ಣ ಪುಟ್ಟ ಮಕ್ಕಳಲ್ಲಿ ಇದ್ದಿದ್ದರೆ ಮಕ್ಕಳದ್ದು ಕಕ್ಕಸ್ ತಗೊಂಡು ಹೋಗ್ಬೋದು, ಇದೆಂಥದ್ದು ಅಂತ, ನೀ ಎಂತ ಹೇಳ್ತಿದ್ದೀಯ ನೀನು ಅಂತ. ನಮಗೆ ಇಬ್ಬರಿಗೂ, ನಮ್ಮ ಮಕ್ಕಳಿಗೂ ನನಗೂ ಅಯೋಮಯ ಆಯಿತು, ಇದೆಂಥದ್ದು ಡಾಕ್ಟ್ರು ಯಾಕೆ ಕಕ್ಕಸ್ ತಗೊಂಡು ಹೋದ್ಲು ಅಂತ. ಅಷ್ಟೊತ್ತಿಗೆ ತಂಗಿ ಬಂದ್ಲು. ಬಂದ ಕೂಡಲೇ ಕೇಳಿದೆ, ಎಂಥದ್ದೇ ಮಾರಾಯ್ತಿ, ನೀನು ಎಲ್ಲಿಗೆ ಹೋಗಿದ್ದು ಕೇಳಿದೆ. ಯಾಕೆ ಅಂದ್ಲು. ಬಸಮ್ಮ ಹೇಳಿದ್ಲು ನೀನು ಕಕ್ಕಸ್ ತಗೊಂಡು ಹೋದಿ ಅಂತೆ ಅಂತ. ಅಯ್ಯೋ ಕರ್ಮ ಮಾರಾಯ್ತಿ, ಎಂಥದ್ದು ಅಂತ ಹೇಳಿದರೆ ನಾನು ಪೇಷಂಟ್ ತಂದು ಕೊಟ್ಟಂತಹ ಮಲವನ್ನು ಪರೀಕ್ಷೆ ಮಾಡಲಿಕ್ಕೆ ತಗೊಂಡೋಗಿದ್ದು, ಅದನ್ನು ಅವಳು ಡಾಕ್ಟ್ರು ಕಕ್ಕಸ್ ತಗೊಂಡು ಹೋದರು ಅಂತ ಹೇಳಿದ್ದು ಅಂತ ಹೇಳಿದಾಗ ನಮಗೆ ಅಯ್ಯೋ ವೈದ್ಯೋ ನಾರಾಯಣ ಹರಿ ಅನ್ನುವಂಥದ್ದು ನಮಗೆ ಇದಾಯಿತು. ಅವಳು ಹೇಳಿದ್ಲು, ಒಂದು ಸರಿ ಅವಳಿಗೆ ಡಾಕ್ಟ್ರು ಕಕ್ಕಸ್ಸಂದು ಕೂಡಲೇ ಅವಳಿಗೆ, ನನ್ನ ಮಗಳಿಗೆ ಒಂಥರ ಅಲರ್ಜಿ ಆಯಿತು ಎಂತ, ಅದನ್ನೆಲ್ಲ ಪರೀಕ್ಷೆ ಮಾಡಬೇಕು, ಇದೆಲ್ಲ ಮಾಡಬೇಕು ಅಂತ. ಒಂದು ಸರಿ ಹಾಗೆ ಆಯಿತಂತೆ ಅವಳಿಗೆ. ಇವಳು ಹೋಗಿ ಕೂತ್ಕೊಂಡಿದ್ಲಂತೆ, ಒಬ್ಬ ಒಂದು ಬಕೆಟಲ್ಲಿ ಏನೋ ತಂದ. ಎಂತ ತಂದ ಬಕೆಟಲ್ಲಿ ಅಂತ ಇವಳಿಗೂ ಕುತೂಹಲ. ಬಸಮ್ಮ ಡಾಕ್ಟ್ರೆ ಆಯಪ್ಪ ಕಕ್ಕಸ್ ತಗೊಂಡು ಬಂದಿದ್ದಾನೆ ಅಂತ. ಹೌದಾ, ಟೇಬಲ್ ಮೇಲೆ ತೊಗೊಂಡೋಗಿಡು, ಅವನ ಹತ್ರನೇ ತೊಗೊಂಡೋಗೋಕೆ ಹೇಳು ಅಂತ ಹೇಳಿದಂತೆ. ಅವನು ಆ ಬಕೆಟ್ ಹಿಡ್ಕೊಂಡು ಬಂದಂತೆ, ದೊಡ್ಡ ಬಕೆಟ್ ತುಂಬ ಕಕ್ಕಸು. ತಂಗಿಗೆ ಎಷ್ಟು ಅಸಹ್ಯ ಆಯ್ತು ಅಂತ ಹೇಳಿದರೆ, ಇದೆಂಥದೋ ಮಾರಾಯ ಒಂದು ಬಕೆಟಲ್ಲಿ ತಂದಿದ್ಯಲ್ಲ ಅಂತ. ಅವರ ನೀವು ಹೇಳಿದ್ದಲ್ವಾ ಕಕ್ಕಸ್ ತನ್ನಿ ಅಂತ, ಇವತ್ತು ಇಷ್ಟೇ ಬಂದಿದ್ದು ಅನ್ನಂತೆ. ಇಂಥ ಅವಸ್ಥೆಗಳೆಲ್ಲ ನೋಡಿ ಅವಳಿಗೆ, ನನ್ನ ಮಗಳಿಗೆ, ಅಯ್ಯಪ್ಪ ಇಂಥ ಡಾಕ್ಟ್ರಿಗೆ ನನಗೆ ಬೇಡವೇ ಬೇಡ ಅಂತಾಯಿತು. ನಾವು ನೀವೆಲ್ಲ ಹೇಳ್ತೇವೆ ಏನಂತ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೇವೆ. ನಾವು ಬೆಳಿಗ್ಗೆ ಎದ್ದು ಕೈ ಮುಗಿತೇವೆ ಅಲ್ವಾ? ಆ ವೈದ್ಯರ ಅವಸ್ಥೆ ಕೇಳಿದರೆ ನಮಗೂ ನಗು ಬರ್ತದೆ, ನಿಮಗೂ ನಗು ಬರಬಹುದು.